ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ವಾದಿರಾಜ ಗುರು ಸಾರ್ವಭೌಮರ ರುಜುತ್ವದ ವಿಷಯದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ತಾವು ರುಜುಗಳು ಅಂತ ಯಾವ ಪ್ರಮಾಣವನ್ನು ಕೊಟ್ಟಿಲ್ಲ. ಅವರ ಸಾಕ್ಷಾತ್ ಶಿಷ್ಯರು ನಾರಾಯಣಾಚಾರ್ಯರು, ಸುರೋತ್ತಮ ತೀರ್ಥರು ಕೂಡ ಅವರು ರುಜುಗಳು ಅಂತನ್ನುವ ಅರ್ಥದಲ್ಲಿ ಯಾವ ಒಂದು ಮಾತುಗಳನ್ನು ಆಡದೇ ಇದ್ದದ್ದು ನೀವೆಲ್ಲ ತಿಳಿದಿದ್ದೀರಿ. ಇದೆಲ್ಲದರ ಮಧ್ಯದಲ್ಲಿ ಒಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆಗೂ ಉತ್ತರವನ್ನು ತಿಳಿಯುವ ಪ್ರಯತ್ನ ನಾವೆಲ್ಲ ಮಾಡೋಣ. ಅನಿರ್ದಿಷ್ಟ ಸ್ವರೂಪಸ್ಯ ಪ್ರಣಾಮೋ ನಯುಕ್ತಃ ಅಂತ ಟೀಕಾರಾಯರು ಹೇಳಿದ್ದಾರೆ. ಹೀಗಾಗಿ ವಾದಿರಾಜ ಗುರು ಸಾರ್ವಭೌಮರ ಸ್ವರೂಪವನ್ನು ನಾವು ಚೆನ್ನಾಗಿ ತಿಳಿಯಬೇಕು. ರುಜುತ್ವವನ್ನು ತಿಳಿದು ಉಪಾಸನೆ ಮಾಡಿದ್ರೇ ನಮಗೆ ಒಳ್ಳೆಯ ಸದ್ಗತಿ ಆಗ್ತದೆ, ಮೋಕ್ಷ ಆಗ್ತದೆ ಅಂತ ಹೇಳಿ ಈ ರುಜುತ್ವವನ್ನು ಒಪ್ಪುವವರು ಹೇಳ್ತಾರೆ. ಇದಕ್ಕೆ ನಿಮ್ಮಿಂದ ಉತ್ತರ ಬೇಕು ಅಂತ ಕೇಳಿದ್ರು. ಈ ಮಾತು ಅನೇಕ ಜನ ಹೇಳಿದ್ದು ನಾನು ವೈಯಕ್ತಿಕವಾಗಿ ಕೇಳಿದ್ದೇನೆ. ರುಜುತ್ವವನ್ನು ನಾವು ತಿಳಿಬೇಕು ಅಂದಾಗಲೇ ವಾದಿರಾಜಗುರು ಸಾರ್ವಭೌಮರ ಸ್ವರೂಪವನ್ನು ತಿಳಿದಂತೆ ಆಗ್ತದೆ. ಹಾಗೆ ತಿಳಿದು ಉಪಾಸನೆ ಮಾಡೋದೇ ನಿಮಗೆ ಶ್ರೇಯಸ್ಕರವಾದದ್ದು ಅಂತ ಹೇಳಿ ತಲೆಯಲ್ಲಿ ಇಲ್ಲದೇ ಇರುವಂತಹ ಮಾತುಗಳನ್ನು ತುಂಬೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಸ್ವರೂಪ ಜ್ಞಾನವನ್ನು ಮಾಡಿಕೊಳ್ಳದೇನೆ ನಮಸ್ಕಾರ ಮಾಡಿದ್ದು ನಾವು ಅನೇಕ ಕಡೆಗೆ ನೋಡ್ತೇವೆ. ನಮ್ಮ ತಂದೆ, ತಾಯಿ, ದೊಡ್ಡಪ್ಪ, ಚಿಕ್ಕಪ್ಪ, ಸೋದರತ್ತೆ ಇವರೆಲ್ಲರಿಗೂ ಕೂಡ ಅಬಚಿ, ಇವರೆಲ್ಲರಿಗೂ ಕೂಡ ನಮಸ್ಕಾರವನ್ನು ಎಲ್ಲರೂ ಮಾಡ್ತಾರೆ. ಮಾಡೋದು ಎದಕ್ಕಾಗಿ ಹೇಳಿ? ಅವರು ಸ್ವರೂಪ ಜ್ಞಾನವನ್ನು ಮಾಡಿಕೊಂಡೇನೆ ನಮಸ್ಕಾರ ಮಾಡ್ತಾರೆ ಎಲ್ಲ ಕಡೆಗೆ? ಇಲ್ಲ. ನಮ್ಮ ಬಳಗದಲ್ಲಿದ್ದಾರೆ, ಹಿರಿಯರಿದ್ದಾರೆ ಅಂತನ್ನುವ ಕಾರಣಕ್ಕೆ, ವಯಸ್ಸಿನಲ್ಲಿ ಹಿರಿಯರು ಅಂತನ್ನುವುದಕ್ಕಾಗಿ ನಮಸ್ಕಾರ ಮಾಡೋದು ಕಂಡಿದೆ. ಎಲ್ಲೆಲ್ಲಿ ನಮಸ್ಕಾರ ಮಾಡೋದಿದೆ ಅಲ್ಲೆಲ್ಲ ಕಡೆಗೆ ಕೇಳ್ತಾ ಹೋಗ್ಲಿಕ್ಕೆ ಸಾಧ್ಯವಾ? ನಿಮ್ಮ ಸ್ವರೂಪ ಏನಿದೆ ಹೇಳಿ, ಅದನ್ನು ವಿಚಾರ ಮಾಡಿ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳೋದು ಸಾಧ್ಯವಾ? ಇಲ್ಲ. ನಮಗೆ ಹಿರಿಯರು ಅಂತನ್ನುವುದಕ್ಕಾಗಿ ನಾವು ನಮಸ್ಕಾರವನ್ನು ಮಾಡ್ತೇವೆ. ಇಲ್ಲ, ಬಳಗದಲ್ಲಿ ನೀವು ನಮಸ್ಕಾರವನ್ನು ಮಾಡಬಹುದು ನಿಜ, ಆದರೆ ವಿದ್ಯೋಪದೇಶವನ್ನು ಮಾಡುವಂತಹ ಗುರುಗಳ ಸ್ವರೂಪವನ್ನು ತಿಳಿಯದೇನೆ ನಾವು ನಮಸ್ಕಾರವನ್ನು ಮಾಡಬಾರದು. ವಾದಿರಾಜ ಗುರು ಸಾರ್ವಭೌಮರು ತತ್ವಜ್ಞಾನ ಕೊಡೋದಕ್ಕಾಗಿ ಬಂದವರು, ಅವರ ಸ್ವರೂಪವನ್ನು ತಿಳಿದಾಗ ನಾವು ನಮಸ್ಕಾರ ಮಾಡೋದು ಉಚಿತ ಅಂತ ಯಾರು ಆದರೂ ಹೇಳಿದರೆ ನೀವು ಅದಕ್ಕೆ ಉತ್ತರ ಕೊಡೋದಕ್ಕೆ ಸಿದ್ಧರಾಗಿರಬೇಕು. ಯಾವ ಗುರುಗಳ ಸ್ವರೂಪ ಜ್ಞಾನವೂ ನಮಗೆ ಆಗುವ ಕಾರಣ ಸರ್ವಥಾ ಇಲ್ಲ. ಅವರು ಮಹಾನುಭಾವರು ಅಂತಾದಾಗ, ಒಳ್ಳೆಯ ಪರಂಪರೆಯಲ್ಲಿ ಬಂದಿದ್ದಾರೆ ಅಂತಾದಾಗ, ಒಳ್ಳೆಯ ತತ್ವಗಳನ್ನೇ ನಮಗೆ ಉಪದೇಶ ಮಾಡ್ತಾರೆ ಅಂತಾದಾಗ ನಾವು ನಮಸ್ಕಾರ ಮಾಡಲಿಕ್ಕೆ ಅವಶ್ಯವಾಗಿ ಬಂದೇ ಬರ್ತದೆ. ವಾದಿರಾಜ ಗುರು ಸಾರ್ವಭೌಮರ ವಿಷಯದಲ್ಲೂ ಕೂಡ ಅಷ್ಟೇ. ವಾದಿರಾಜ ಗುರು ಸಾರ್ವಭೌಮರು ಮಹಾ ಪರಂಪರೆಯಲ್ಲಿ ಬಂದವರು, ವಿಷ್ಣು ತೀರ್ಥರ ಪರಂಪರೆಯಲ್ಲಿ ಬಂದವರು, ಕೃಷ್ಣನ ಪೂಜೆಯನ್ನು ಮಾಡಿದವರು, ಅನೇಕ ಪವಾಡಗಳನ್ನೆಲ್ಲ ತೋರಿಸಿದ್ದಾರೆ, ಅಪರೋಕ್ಷ ಜ್ಞಾನಿಗಳು. ಇದೆಲ್ಲದರ ಮಧ್ಯದಲ್ಲಿ ನಮಗೆ ಉಪಕಾರ ಮಾಡೋದಕ್ಕೆ ದಿವ್ಯವಾದಂತಹ ಗ್ರಂಥಗಳನ್ನು ರಚನೆ ಮಾಡಿ ಕೊಟ್ಟಿದ್ದಾರೆ. ಇದು ಸಾಕಲ್ವೇ ನಮಗೆ ನಮಸ್ಕಾರ ಮಾಡೋದಕ್ಕೆ? ನಾವು ಸ್ವರೂಪ ಜ್ಞಾನವನ್ನು ಮಾಡಿಕೊಂಡೇ ನಮಸ್ಕಾರ ಮಾಡಬೇಕು ಅಂತನ್ನುವುದಾಗಿ ಎಲ್ಲಿಯೂ ಕೂಡ ಇಲ್ಲ. ಟೀಕಾಕೃತ್ಪಾದರು ಅನಿರ್ದಿಷ್ಟ ಸ್ವರೂಪಸ್ಯ ಪ್ರಣಾಮೋ ನ ಯುಕ್ತಃ ಅಂತನ್ನುವುದಾಗಿ ಹೇಳಿದ್ದಾರೆ ನಿಜ. ಇದು ಯಾವ ಅರ್ಥದಲ್ಲಿ ಹೇಳಿರ್ತಾರೆ? ಒಬ್ಬ ವ್ಯಕ್ತಿ ಇದ್ದಾನೆ ನಮಸ್ಕಾರ ಮಾಡು ಅಂತಂದ್ರೆ ನಡೆಯೋದಿಲ್ಲ. ಆ ವ್ಯಕ್ತಿಗೆ ನಮಸ್ಕಾರ ಮಾಡಬೇಕಾದರೆ ಅವರಲ್ಲಿ ವಂದನೀಯವಾದಂತಹ ಗುಣಗಳು ಇರಬೇಕು. ಅವರು ವಂದ್ಯರಾಗಬೇಕು ಅಂದರೆ ಗುಣಗಳನ್ನು ನಾವು ತಿಳಿಬೇಕಾಗ್ತದೆ. ಏ ದೇವರಿಗೆ ನಮಸ್ಕಾರ ಮಾಡು ಅಂದರೆ ದೇವರು ಎಂಥವನು ಅಂತನ್ನುವ ಪ್ರಶ್ನೆ ಬರ್ತದೆ. ದೇವರು ಅನಂತ ಗುಣ ಪರಿಪೂರ್ಣ, ಸರ್ವದೋಷ ದೂರ. ಈ ವಿಷಯವನ್ನು ನಾವು ತಿಳಿದಾಗ ನಮಸ್ಕಾರ ಮಾಡಲಿಕ್ಕೆ ಉತ್ಸಾಹ ಬರ್ತದೆ. ಅಷ್ಟಾದರೂ ಸ್ವರೂಪ ಜ್ಞಾನ ನಮಗಾಗಬೇಕಲ್ಲ. ಹೀಗಾಗಿ ಸ್ವರೂಪ ಜ್ಞಾನ ಇರಬೇಕು ಅನ್ನುವುದಕ್ಕೆ ಇಷ್ಟೇ ಅರ್ಥವೇ ಹೊರತು ಅವರು ಏನಿದ್ದಾರೆ ಅದನ್ನು ತಿಳಿದ್ರೇನೆ ನಮ್ಮ ನಮಸ್ಕಾರ ಸಾರ್ಥಕ ಅಂತನ್ನುವ ಭಾವವನ್ನು ಮನಸ್ಸಿನಲ್ಲಿ ತುಂಬೋದಕ್ಕೆ ಏನು ಬರ್ತಾರಲ್ಲ, ಅದು ಸರ್ವಥಾ ಯೋಗ್ಯವಾದದ್ದಲ್ಲ. ವಾದಿರಾಜ ಗುರು ಸಾರ್ವಭೌಮರು ನಮಗೆ ಮಾಡಿದಂತಹ ಉಪಕಾರ ಏನಿದೆ, ಆ ಉಪಕಾರವನ್ನು ಇಟ್ಕೊಂಡೇನೆ ನಾವು ಅವರಿಗೆ ನಮಸ್ಕಾರವನ್ನು ಮಾಡಬೇಕು. ಅವರು ಕೊಟ್ಟಂತಹ ಗ್ರಂಥಗಳು, ಅವರು ಮಾಡಿದಂತಹ ಉಪಕಾರಕ್ಕೆ ನಾವು ಶತಶಃ ನಮಸ್ಕಾರ ಮಾಡಿದರೂ ಕೂಡ ಕಡಿಮೆ, ಅಷ್ಟು ಉಪಕಾರ ನಮಗಿದೆ. ಅದರಿಂದಲೇ ಅವರು ಒಂದೆರು ಅಂತಾದಾಗ ಅಲ್ಲಿ ಇಲ್ಲದೇ ಇರುವಂತಹ ರುಜುತ್ವದ ಉಪಾಸನೆಯನ್ನು ಮಾಡಿ ಅನರ್ಥವನ್ನು ನಾವು ಸರ್ವಥಾ ಹೊಂದಬಾರದು. ಸ್ವರೂಪ ಜ್ಞಾನ ಆಗಬೇಕು ಅಂದರೆ ಇಷ್ಟೇ ಅರ್ಥದಲ್ಲಿ ಹೇಳಬೇಕೇ ಹೊರತು ವಂದ್ಯರಾಗೋದಕ್ಕೆ ಬೇಕಾಗುವ ಗುಣಗಳು ನಮಗೆ ಅಲ್ಲಿ ಕಾಣಬೇಕು ಅಂತ ಹೇಳಿದ್ದಾರೆ ಹೊರತು ನಮಗೆ ಅವರ ಸ್ವರೂಪ ಏನಿದೆ ಅಂತನ್ನೋದನ್ನು ತಿಳಿದೇ ನಮಸ್ಕಾರ ಮಾಡಬೇಕು ಅಂತ ಹೇಳಿದರೆ ಆ ರೀತಿ ಯಾರ ಸ್ವರೂಪವನ್ನು ನಾವು ತಿಳಿಯೋದು ಅಸಾಧ್ಯ ಅಂತ ಇದೆ. ಅನೇ ಅನಂತ ಜೀವರಾಶಿಗಳು, ಆಯಾ ಜೀವರಾಶಿಗಳ ಸ್ವರೂಪವನ್ನು ತಿಳಿಬೇಕು ಅಂತಂದರೆ ಆಗಮಾದಿಗಳಿಂದ ತಿಳಿಬೇಕು. ಪ್ರತಿಯೊಬ್ಬ ಜೀವನ ವಿಷಯದಲ್ಲಿ ಎಲ್ಲೆಲ್ಲಿ ಆಗಮವನ್ನು ಹುಡುಕ್ತೀರಿ, ಅವರ ಸ್ವರೂಪವನ್ನು ಏನು ತಿಳಿಯೋದಿದೆ? ನಾಳೆ ಎಲ್ಲರೂ ಕೊರಳಲ್ಲಿ ಒಂದು ಇದನ್ನು ಹಾಕ್ಕೊಂಡು ಅಡ್ಡಾಡಬೇಕು, ತಮ್ಮ ಐಡೆಂಟಿಟಿ ಕಾರ್ಡು. ಆ ರೀತಿಯಾಗಿ ನನ್ನ ಸ್ವರೂಪ ಏನಿದೆಯಪ್ಪ ಅಂತ ಹೇಳಿ ಆ ಕಾರ್ಡ್ ನೋಡಿ ನಮಸ್ಕಾರ ಮಾಡೋದಿರ್ತದ? ಇರೋದಿಲ್ಲ. ಮಹಾನುಭಾವರು ನಮಗೆ ಉಪಕಾರ ಮಾಡಿದ್ದಾರೆ, ಸಂಬಂಧಿಗಳು, ಗುರುಗಳು, ಈ ಎಲ್ಲ ಅರ್ಥಗಳಲ್ಲೂ ನಮಗೆ ನಮಸ್ಕಾರ ಮಾಡಲಿಕ್ಕೆ ಬಂದೇ ಬರ್ತದೆ. ಈ ರೀತಿಯಾಗಿ ವಾದಿರಾಜ ಗುರು ಸಾರ್ವಭೌಮರಲ್ಲಿ ನಾವು ಅನನ್ಯ ಭಕ್ತಿಯನ್ನು ಅವಶ್ಯವಾಗಿ ಮಾಡೋದು ಸಾಧ್ಯ ಅಂತನ್ನುವುದಾಗಿ ಅವರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.